ನಮಸ್ತೆ, ನಾನು ಸುನಂದಾ ಕಲಬುರ್ಗಿ, ಸಿನಿಮಾ ಹಾಗೂ ಧಾರಾವಾಹಿ ನಟಿ, ನಿರ್ಮಾಪಕಿ.
ಹೌದು, ಇವರು ಸಹಜ ಅಭಿನಯದ ಸರಳ ಸುಂದರ ನಟಿ ಸುನಂದಾ ಕಲಬುರ್ಗಿ. ಇವರು ಹುಟ್ಟಿದ್ದು ಉತ್ತರ ಕರ್ನಾಟಕದ ಕಲಬುರ್ಗಿಯಲ್ಲಿ. ಪ್ರಸ್ತುತ ಇವರು ಪತಿ ಹಾಗೂ ಇಬ್ಬರು ಮಕ್ಕಳ ಜೊತೆ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಚಿಕ್ಕ ವಯಸ್ಸಿನಿಂದ ಸಿನಿಮಾ ಬಗ್ಗೆ ಆಸಕ್ತಿ ಹೊಂದಿರುವ ಇವರು ಎರಡು ಸಾವಿರದ ಹದಿನೇಳನೇ ಇಸವಿಯಲ್ಲಿ ಚಂದನವನಕ್ಕೆ ಪಾದಾರ್ಪಣೆ ಮಾಡಿದರು. ಏಳು ವರ್ಷದಲ್ಲಿ ಸರಿಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳು ಹಾಗೂ ಐದು ಸೀರಿಯಲ್ಗಳಲ್ಲಿ ನಟಿಸಿ ಅವರದೇ ಆದ ಛಾಪು ಮೂಡಿಸಿದ್ದಾರೆ. ಹೆಸರಾಂತ ನಿರ್ದೇಶಕರ ಜೊತೆ ಕೆಲಸ ಮಾಡಿ ಅನುಭವ ಹೊಂದಿರುವ ಇವರು ಯುವ ನಿರ್ದೇಶಕರ ಜೊತೆ ಕೆಲಸ ಮಾಡಲು ಉತ್ಸುಕತೆಯನ್ನ ಹೊಂದಿದ್ದಾರೆ. ಹಿರಿಯ ನಿರ್ದೇಶಕ ದಿನೇಶ್ ಬಾಬು ಅವರ ಕಸ್ತೂರಿ ಮಹಲ್, ನಿರ್ಮಾಪಕ ಗುರುದೇಶ್ ಪಾಂಡೆಯವರ ಲವ್ you Rachchu ಹಾಗೂ ಖ್ಯಾತ ನಿರ್ದೇಶಕರಾದ ಸಂತೋಷ್ ಆನಂದ್ರಾಮ್ ಅವರ ಯುವ ಹಾಗೂ ರಾಘವೇಂದ್ರ ಸ್ಟೋರ್ನಲ್ಲಿ ನಟಿಸಿ ಜನಮನ್ನಣೆಯನ್ನ ಪಡೆದಿರುತ್ತಾರೆ. ಹಾಗೆ Bharjari Gandu, Charge Sheet, Hide and Seek ಮುಂತಾದ ಸಿನಿಮಾಗಳಲ್ಲಿಯೂ ನಟಿಸಿದ್ದಾರೆ. ಹೆಸರಾಂತ ಸಾಹಿತಿಗಳಾದ ಕಿನ್ನಾಳ್ ರಾಜ್ ಅವರ ನಿರ್ದೇಶನದ ಸಿಂಹರೂಪಿಣಿಯಲ್ಲಿಯೂ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಇದಲ್ಲದೆ ಯೋಗರಾಜ್ ಭಟ್ ನಿರ್ದೇಶನದ ಕುಲದಲ್ಲಿ ಕೀಳ್ಯಾವುದೋ ಚಿತ್ರದಲ್ಲಿ ತಮ್ಮ ನಟನಾ ಪ್ರೌಢಿಮೆಯನ್ನು ಪ್ರದರ್ಶಿಸಿದ್ದಾರೆ. ಇನ್ನು ಕಿರುತೆರೆಗೆ ಬಂದರೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ರಾತ್ರಿ ಹತ್ತು ಗಂಟೆಗೆ ಪ್ರಸಾರವಾಗುತ್ತಿರುವ ಅವನು ಮತ್ತು ಶ್ರಾವಣಿಯ ಸುಕನ್ಯಾ ಪಾತ್ರವನ್ನ ಅಭಿನಯಿಸುತ್ತಿದ್ದಾರೆ. ಇದರೊಡನೆ ಉದಯ ವಾಹಿನಿಯ ಸೂರ್ಯವಂಶ ಧಾರಾವಾಹಿಯಲ್ಲಿ ಖ್ಯಾತ ಹಿರಿಯ ಕಲಾವಿದರಾದ ಸುಂದರ್ರಾಜ್ ಅವರ ಮಗಳ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ಚಲನಚಿತ್ರ ಕ್ಷೇತ್ರದ ಇವರ ಸೇವೆಯನ್ನು ಗಮನಿಸಿದ ವಿವಿಧ ಸಂಘ ಸಂಸ್ಥೆಗಳು ಸಾಗರನಾಡು ಸಿರಿ ಗೌರವ ಪ್ರಶಸ್ತಿ ಪುರಸ್ಕಾರ, ಕಲ್ಯಾಣ ಕರ್ನಾಟಕ ಚಲನಚಿತ್ರ ಸಾಧಕರ ಪ್ರಶಸ್ತಿ, ಸಂಚಲನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಸ್ಯಾಂಡಲ್ವುಡ್ ಫಿಲ್ಮ್ ಸೇವಾ ರತ್ನ ಪ್ರಶಸ್ತಿ ಹಾಗೂ ಇನ್ನಿತರ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿರುತ್ತಾರೆ. ಲೋಕೇಶ್ ವಿದ್ಯಾಧರ ಅವರು ನಿರ್ಮಿಸಿ ನಿರ್ದೇಶಿಸಿರುವ ಒಬ್ಬಟ್ಟು ಸಿನಿಮಾದಲ್ಲಿ ನಾಯಕಿಯ ಪಾತ್ರಕ್ಕೆ ನಟನಾ ಕೌಶಲ್ಯದಿಂದ ಜೀವ ತುಂಬಿದ್ದಲ್ಲದೆ ಈ ಚಿತ್ರದ ಸಾಮಾಜಿಕ ಕಾಳಜಿಯ ಕಥಾಹಂದರವನ್ನು ಮನಸಾರೆ ಮೆಚ್ಚಿ ಸಹ ನಿರ್ಮಾಪಕಿಯಾಗಿಯೂ ಕೂಡ ಕಾರ್ಯನಿರ್ವಹಿಸಿರುತ್ತಾರೆ. ಇವರಿಗೆ ಸಿನಿಮಾ ಹಾಗೂ ಸೀರಿಯಲ್ನಲ್ಲಿ ಹೆಚ್ಚಿನ ಅವಕಾಶಗಳು ಸಿಗಲಿ ಎಂದು, ಇವರ ಪಯಣ ಸುಖಕರವಾಗಿರಲಿ ಎಂದು ನಾವು ಮತ್ತು ನೀವು ಹಾರೈಸೋಣ. ಧನ್ಯವಾದಗಳು.
ಅವರಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಹಾಗೆ ಅಪ್ಪಾಜಿ ಅವರಿಗೆ ನನ್ನ ನಮಸ್ಕಾರಗಳು. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಆತ್ಮೀಯರಿಗೂ ವಂದನೆಗಳು. ನಿರಂತರ ದಾಸೋಹ, ಕಲಾ ಪೋಷಕ ಮಠ ಎಂಬ ಪ್ರಸಿದ್ಧಿಯಾಗಿರುವ ಈ ಒಂದು ಏನ್ ಹೇಳ್ತಾರೆ, ಪ್ರಸಿದ್ಧ ಮಟ್ಟದಲ್ಲಿ ನಾನು ಇವತ್ತೊಂದು ಚಿಕ್ಕ ಕಲಾವಿದೆಯಾಗಿ ಅಪ್ಪಾಜಿ ಕೈಯಿಂದ ಅತ್ಯುತ್ತಮ ನಟಿ ಅಂತ ಪ್ರಶಸ್ತಿ ತಗೋತಾ ಇದ್ದೀನಿ. ಇದಕ್ಕಿಂತ ಇನ್ನೇನ್ ಬೇಕು ಅಂತ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಸಿನಿಮಾ ಇಂಡಸ್ಟ್ರಿಗೆ ಬಂದು ನನ್ನ ಜನ್ಮ ಸಾರ್ಥಕ ಆಯ್ತು ಅನಿಸ್ತಾ ಇದೆ. ನಾನು ಹೇಳೋದೊಂದೇ, ನಾನು ಎಲ್ರಿಗೂ ಹೇಳೋಷ್ಟು ದೊಡ್ಡವಳಲ್ಲ, ಬಟ್ ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ. ಎಲ್ರು ಕನ್ಸ್ ಕಾಣಿ, ಆಸೆಗಳು ದೊಡ್ಡ ದೊಡ್ಡ ಆಸೆಗಳು ಇಟ್ಕೊಳ್ಳಿ. ಅವಾಗ ಅವಾಗ ಚಿಕ್ಕದಾಗಿ ಆದ್ರೂ ನಾವು ಸಾಧನೆ ಮಾಡ್ತೀವಿ. ಇದು ನನ್ನ ಅನುಭವ. ಯಾಕಂದ್ರೆ ಒಂದು ಏಳು ವರ್ಷದಿಂದ ನಾನು ಒಂದು ಗೃಹಿಣಿ ಗೃಹಿಣಿ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಬಟ್ ಆಸೆ ಇತ್ತು ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕು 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 ಅಂತ. ಅದು ಸುಮಾರು ಒಂದು ಎರಡು ವರ್ಷ ಬರೀ ಸಿನಿಮಾಗಳೇ ಮಾಡಿದೆ. ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ತಾಯಿ ಪಾತ್ರ ಮಾಡಿದ್ದೀನಿ. ಕೊನೆಗೊಂದು ಲೋಕೇಶ್ ವಿದ್ಯಾಧರ್ ಅವರ ಒಂದು ಆಶೀರ್ವಾದದಿಂದ ನಾಯಕಿಯಾಗಿ ಕೂಡ ಒಬ್ಬಟ್ಟು ಅಂತ ಹೋದ ವರ್ಷ ಮಾಡಿದೆ ನಾನು. ಅದು ತುಂಬಾ ಖುಷಿ ಇದೆ. ಅಪ್ಪಾಜಿ ಆಶೀರ್ವಾದದಿಂದ ಈಗ ಎರಡು ಸೀರಿಯಲ್ ಮಾಡ್ತಿದ್ದೆ. ಇವಾಗ ಒಂದು ವಾರದಿಂದ ಕಲರ್ಸ್ ಕನ್ನಡದಲ್ಲಿ ನಿನಗಾಗಿ ಅಂತ ಸೀರಿಯಲ್ ಅಲ್ಲಿನೂ ಕೂಡ ಬರ್ತಾ ಇದ್ದೀನಿ. ತಾವೆಲ್ಲರೂ ನೋಡಿ ಹರಿಸಿ ಹಾರೈಸ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.
ಪ್ರಾಣೇಶ್ ಅವರು ಬರ್ಬೇಕು. ಪ್ರಾಣೇಶ್, ಬೇಗ ಬನ್ನಿ ಬನ್ನಿ, ಬೇಗ ಬರ್ಬೇಕು, ಗಲಾಟೆ ಜಾಸ್ತಿ. ಕೊಡಿ. ಏ ಹಾಕಪ್ಪ. ನಿನ್ನೆನೆ ಹೇಳಿದ್ರು ವೀಣಾ ಕಾಶಪ್ಪನವರು, ನಮ್ಮ ಮಹಿಳೆಯರಿಗೆ ಒಂದು ಪ್ರಶಸ್ತಿ ಕೊಡ ಅಂತೇಳಿ. ಇವತ್ತೇ ಕೊಡ್ತಾ ಇದೀವಿ ನೋಡಿ. ಚಪ್ಪಾಳೆ ಹೊಡ್ರಿ ಎಲ್ಲರೂ. ಇವ್ರು ಹೇಳಿದ್ದಕ್ಕೆ ಮರುದಿವ್ಸನೇ ಅನೌನ್ಸ್ ಮಾಡಿದೀವಿ, ಹಾಗೆ ಕರ್ಸಿದೀವಿ ಮತ್ತೆ.